Friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತೇನು ರೆಸಿಪಿ ಮಾಡ್ತಾಯಿದ್ದೀನಿ ಅಂದರೆ ಚಿಕನ್ ತಂದೂರಿ tandoori chicken ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಸ್ಪೆಷಲಾಗಿರುತ್ತೆ. ಸೊ ಮಿಸ್ ಮಾಡ್ದೆ ನೀವು ಕೂಡ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ನ ಮೊದಲನೇ ಸರಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ನೋಡೋಣ. ನಾನು ಇಲ್ಲಿ ಹಾಫ್ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳಿ. ಹಾಗೆ ಇದಕ್ಕೆ ಸ್ವಲ್ಪ ಟರ್ಮರಿಕ್ ಪೌಡರ್ನ ಹಾಕ್ಕೊಳ್ಳೋಣ. ಹಾಗೆ ಒನ್ ಟೀ ಸ್ಪೂನಷ್ಟು ಗರಂ ಮಸಾಲ, ಹಾಗೆ ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಾಗೆ ಸ್ವಲ್ಪ ಕರ್ಡ್ ಬೇಕು ಇದಕ್ಕೆ, ಒಂದೆರಡು ಒಂದು ನಾಲ್ಕೈದು ಟೇಬಲ್ ಸ್ಪೂನಷ್ಟು ಕರ್ಡ್, ರುಚಿಗೆ ತಕ್ಕಷ್ಟು ಉಪ್ಪು, ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಸೇರಿಸ್ಕೊಳ್ಳಿ. ಕರ್ಡು ಹಾಕಿರ್ತೀವಿ, ಸೊ ಹಾಗಾಗಿ ಸ್ವಲ್ಪ ಸಾಲ್ಟು ಬೇಕಾದಷ್ಟು ನೋಡಿ ಸೇರಿಸಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲದನ್ನು ನೀಟಾಗಿ ಹೊಂದ್ಕೋಬೇಕು, ಆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಇದನ್ನು ಒಂದು ಟೂ ಅವರ್ಸ್ ಚೆನ್ನಾಗಿ ಬಿಟ್ಟರೆ ತುಂಬ ಚೆನ್ನಾಗಿ ನೆನ್ಕೊಳ್ಳುತ್ತೆ. ಸೊ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಒನ್ ಅವರ್ ಸಾಕು, ಇಲ್ಲ ಅಂದರೆ ಆಚೆ ಇಟ್ಟರೆ ಒಂದು ಟೂ ಅವರ್ಸ್ ಬೇಕಾಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಇನ್ನು ದೊಡ್ಡ ದೊಡ್ಡ ಪೀಸಸ್ಸಾಗಿ ಮಾಡ್ಕೊಂಡು ಬಂದರೆ ಈ ಲೆಗ್ ಪೀಸ್ ಅದೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನಿವಾಗ ಹಾಗೇ ಚಿಕ್ಕ ಚಿಕ್ಕ ಪೀಸಸ್ಸಾಗಿ ಮಾಡ್ಕೊಂಡು ಬಂದಿದ್ದರು ನಮ್ಮ ಮನೇಲಿ. ಸೊ ಅದನ್ನೇ ನಾನು ಅದರಲ್ಲೇ ಮಾಡ್ತಾಯಿದ್ದೀನಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈಗ ನೀಟಾಗಿ ಮಿಕ್ಸ್ ಆಗಿದೆ. ಇದನ್ನು ನಾವು ಫ್ರಿಜ್ಜಲ್ಲಿಟ್ಟರೆ ಒನ್ ಅವರ್ ಸಾಕು, ಇಲ್ಲ ಅಂದರೆ ಆಚೆ ಇಟ್ಟರೆ ಒಂದು ಟೂ ಅವರ್ಸ್ ಇಡಬೇಕಾಗತ್ತೆ. ಸೊ ಇದು ಆಗಿದೆ. ಈಗ ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ ಚೆನ್ನಾಗಿ ರೆಸ್ಟ್ ಮಾಡೋದಕ್ಕೆ ಬಿಡೋಣ. ನೋಡಿ, ಈಗ ಚೆನ್ನಾಗಿ ನಾವು ನೆಂದಿದೆ. ಫ್ರಿಜ್ಜಲ್ಲಿ ಇಟ್ಬಿಟ್ಟು ನಾನು ತೆಗೆದಿದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಗಟ್ಟಿಯಾಗಿದೆ ಸ್ವಲ್ಪ. ಸೊ ಈಗ ಮಾಡೋದು ಹೇಗೆ ಅಂತ ನೋಡೋಣ. ಈಗ ಇಲ್ಲಿ ನಾನೊಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಆಯಿಲ್ನ ಸೇರಿಸ್ಕೊಳ್ಳೋಣ. ಈಗ ಆಯಿಲ್ನ ಸೇರಿಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಬಟರ್ನ ಹಾಕ್ತಾಯಿದ್ದೀನಿ. ಜಾಸ್ತಿ ಏನಿಲ್ಲ, ಸ್ವಲ್ಪ ಮಾತ್ರ ಹಾಕ್ಕೊಂಡಿದ್ದೀನಿ. ಈಗ ನಾವಾಗಲೇ ಮಿಕ್ಸ್ ಮಾಡಿ ಇಟ್ಕೊಂಡಿರುವಂಥ ಚಿಕ್ ಚಿಕನ್ನ ನೀಟಾಗಿ ಈ ರೀತಿ ಸೇರಿಸ್ಕೊಂಬಿಡೋಣ.
ಎಲ್ಲದನ್ನು ಹೀಗೆ ಸೇರಿಸ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದೊಂದೇ ಸೇರಿಸ್ಕೊಳ್ತಾ ಹೋಗಬೇಕು. ದೊಡ್ಡ ದೊಡ್ಡ ಪೀಸಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ದೊಡ್ಡ ಪೀಸಸ್ ಎಲ್ಲ ಆದರೆ ನಮಗೆ ಹಾಗೆ ಎತ್ಕೊಂಡು ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ನಾನೆಲ್ಲ ಚಿಕ್ಕ ಪೀಸಸ್ ಆಗಿ ಮಾಡ್ಕೊಂಡಿದ್ದೀನಿ ಅದಕ್ಕೆ. ಈಗ ಹಾಕಿ ಒಂದು ಐದು ನಿಮಿಷ ಆದಮೇಲೆ ನಾವು ನಿಧಾನಕ್ಕೆ ಈ ರೀತಿ ತಿರುಗಿಸಾಕೋಬೇಕು. ಒಂದೊಂದೇ ನೀಟಾಗಿ ತಿರುಗಿಸಾಕೊಳ್ಳಿ. ನೋಡಿ, ಈ ರೀತಿ ಹಾಕಿದ ತಕ್ಷಣ ತಿರುಗಿಸ್ಕೋಬೇಡಿ, ಒಂದೊಂದೇ ತಿರುಗಿಸ್ಕೋಬೇಕು. ಆಮೇಲೆ ಒಂದು ಐದು ನಿಮಿಷ ಬಿಟ್ಟು ಆಮೇಲೆ ನೀಟಾಗಿ ಈ ರೀತಿ ಮತ್ತೆ ಈ ಥರ ತಿರುಗಿಸಾಕೊಳ್ಳಿ. ಒಂದು ಸೈಡಿಂದ ಇನ್ ಸೈಡ್ ಇನ್ನೊಂದು ಸೈಡಿಗೆ ನೀಟಾಗಿ ಈ ರೀತಿ ಟರ್ನ್ ಮಾಡ್ಕೋಬೇಕು. ಹಾಕಿದ ತಕ್ಷಣ ತಿರುಗಿಸ್ಕೊಂಡ್ರೆ ಅದಕ್ಕೆ ಮಸಾಲೆ ಎಲ್ಲ ಹಾಗೆ ಇಟ್ಕೊಂಡಿರಲ್ಲ. ಸೊ ಈ ರೀತಿ ತಿರುಗಿಸಾಕೋಬೇಕು. ಈಗ ಮತ್ತೆ ನಾವು ಒಂದು ಹತ್ತು ನಿಮಿಷ ಬಿಟ್ಟು ಮತ್ತೆ ಹಾಗೆ ಟರ್ನ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ಹೊತ್ತು ಬಿಟ್ಟು ಇನ್ನು ಒಂದು ಸೈಡಿಂದ ಇನ್ನೊಂದು ಸೈಡ್ಗೆ ಟರ್ನ್ ಮಾಡ್ಕೋತಾ ಇರಬೇಕು. ಆವಾಗಲೇ ನಮಗೆ ನೀಟಾಗಿ ಫ್ರೈ ಆಗುತ್ತೆ, ಇಲ್ಲ ಅಂದರೆ ಒಂದೇ ಸೈಡೇ ಫ್ರೈ ಆಗುತ್ತೆ. ಸೊ ಇದೇ ಥರನೇ ಎಲ್ಲ ನಾವು ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋತಾ ಇರಬೇಕು. ಒಂದೇ ಸೈಡೆ ಹಾಗೆ ಬಿಟ್ಬಿಡ್ಬಾರ್ದು, ಆ ರೀತಿ ತಿರುಗಿಸ್ತಾ ಇರಬೇಕು. ಅಂದರೆ ಹಾಕಿದ ತಕ್ಷಣ ತಿರುಗಿಸ್ಕೋಬೇಡಿ, ಐದರಿಂದ ಹತ್ತು ನಿಮಿಷ ಬಿಡಿ. ಈಗ ನೋಡಿ ಇದಾಗಿದೆ. ಇದನ್ನು ನಾವು ಒಂದು ಪ್ಲೇಟ್ಗೆ ತೆಕ್ಕೊಳ್ಳೋಣ. ಹಾಗೆ ಮಿಕ್ಕಿದ್ದು ಕೂಡ ಸೇ ಬ್ಯಾಲೆನ್ಸ್ ಇದೆಯಲ್ವ, ಅದನ್ನು ಕೂಡ ಮಾಡ್ಕೊಳ್ಳೋಣ. ನೋಡಿ ಯಾವ ಥರ ಆಗಿದೆ ಅಂತ. ಸೊ ಬ್ಯಾಲೆನ್ಸ್ ಇನ್ನೂ ಇರೋದು ಕೂಡ ಹೀಗೆ ಸೇರಿಸ್ಕೊಳ್ಳೋಣ. ಮತ್ತೆ ನಾವು ಮಾಡ್ಕೊಳ್ಳುವಾಗ ಮತ್ತೆ ಅದಕ್ಕೆ ಸ್ವಲ್ಪ ಆಯಿಲು ಹಾಗೆ ಇನ್ನೊಂದು ಸ್ವಲ್ಪ ಬಟರ್ನ ಸೇರಿಸ್ಕೋಬೇಕು. ಯಾಕೆಂದರೆ ನಾವು ಆಗಲೇ ಹಾಕಿರೋದು ಫುಲ್ಲು ಅದಕ್ಕೆ ಆಗಿರುತ್ತೆ. ಸೊ ಈಗ ಇದಕ್ಕೆ ಮಾತ್ರ ಸೇರಿಸ್ಕೋಬೇಕು. ಅಂದರೆ ಒಂದೇ ಬಾಣಲೆಯಲ್ಲಿ ಎಲ್ಲ ಒಟ್ಟಿಗೆ ಹಾಕಿ ಮಾಡೋದ್ರಿಂದ ಒಂದೇ ಟೈಮು ಸೇರಿಸ್ಕೋಬೋದು. ಸೊ ನಾವು ಸ್ವಲ್ಪ ಸ್ವಲ್ಪ ಚಿಕ್ಕ ಬಾಣಲೆಯಲ್ಲಿ ಈ ಥರದ ಚಿಕ್ಕ ಕಡಾಯಲ್ಲೆಲ್ಲ ಇಟ್ಟು ಮಾಡ್ತೀವಲ್ಲ, ಸೊ ಹಾಗಾಗಿ ನಾವು ಎರಡೆರಡು ಟೈಮ್ ಮಾಡ್ಕೊಳ್ಳೋದ್ರಿಂದ ಸೊ ಎರಡೆರಡು ಟೈಮು ಆಯಿಲ್ ಅಪ್ಲೈ ಮಾಡ್ಕೊಂಡು ಮತ್ತೆ ತುಪ್ಪ ಅದನ್ನೇ ಥರ ನೀಟಾಗಿ ಸೇರಿಸ್ಕೊತಾ ಹೋಗಬೇಕು. ಇಲ್ಲಾಂದರೆ ಅದಕ್ಕೆ ಜಾಸ್ತಿ ಆಗಿರುತ್ತೆ, ಇದಕ್ಕೆ ಆಗೋದೇ ಇಲ್ಲ ಆಯಿಲು. ಅದರಲ್ಲಿ ಮಾಡೋಕ್ಕೆ ಅದು ಕಮ್ಮಿ ಇರುತ್ತೆ. ಸೊ ಹಾಗಾಗಿ ಈ ರೀತಿ ಮತ್ತೆ ಇನ್ನೊಂದು ರೌಂಡು ನಾವು ಎಲ್ಲದನ್ನು ಸೇರಿಸ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ. ನಮಗೊಂದು ರೆಸ್ಟೋರೆಂಟ್ ಸ್ಟೈಲ್ ಬರುತ್ತೆ. ಔಟ್ಸೈಡ್ ಎಲ್ಲಾದರೂ ಹೋದಾಗ ರೆಸಾರ್ಟ್ಗಳಿಗೆ ಅಲ್ಲಿ ಇಲ್ಲಿ ತುಂಬ ಚೆನ್ನಾಗಿ ಈ ಥರ ಕೊಡ್ತಾರೆ. ಆಮೇಲೆ ಡಾಬಾ ಸ್ಟೈಲ್ ಡಾಬಾಗಳಲ್ಲಿ ಹೀಗೆ ರೆಸ್ಟೋರೆಂಟಲ್ಲಿ ನಾವು ಈ ಥರ ಒಂದು ಕೇಳಿದ್ರೆ ತಂದೂರಿದು ಕೊಡ್ತಾರೆ. ಅದೊಂದು ಅದೇ ಒಂದು ಸ್ಮೆಲ್ಲು ಚೆನ್ನಾಗಿರುತ್ತೆ, ಹಾಗೆ ಒಂದು ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ. ತುಂಬ ಜನಕ್ಕೆ ಅದೇ ಇಷ್ಟ ಆಗಿರುತ್ತೆ ಕೂಡ. ಸೊ ಇಲ್ಲಿ ಅಡ್ಜಸ್ಟ್ ಮಾಡಿ ಹಾಕೋಣ, ಆಗೋಯ್ತು. ಈಗ ಇದನ್ನು ಕೂಡ ಮತ್ತೆ ನಾವು ಒಂದೊಂದ್ಸರಿ ಟರ್ನ್ ಮಾಡ್ಕೊಳ್ಳೋಣ. ನಿಧಾನಕ್ಕೆ ಒಂದು ಐದು ನಿಮಿಷ ಹತ್ತು ನಿಮಿಷ ಬಿಟ್ಟು ಟರ್ನ್ ಮಾಡಬೇಕು, ಇಲ್ಲಾಂದರೆ ಮಸಾಲೆ ಎಲ್ಲ ಅಲ್ಲೇ ಬಿಟ್ಬಿಡುತ್ತೆ ಎಣ್ಣೆಯಲ್ಲಿ. ನೋಡಿಕೊಂಡು ಟರ್ನ್ ಮಾಡಿ. ಆಗಿದೆ, ತೆಕ್ಕೊಂಬಿಡೋಣ. ಈಗ ನೋಡಿ, ಈ ರೀತಿ ಮತ್ತೆ ನಾನು ಎಲ್ಲದನ್ನು ಒಟ್ಟು ಒಂದರಲ್ಲೇ ಹಾಕ್ಕೊಂಡಿದ್ದೀನಿ. ಹಾಗೆ ನಾವು ಈ ಥರ ಇಜ್ಜಿಲ್ ಮಾಡಿಕೊಂಡು ಈ ಮಿಡಲಲ್ಲಿ ಇಟ್ಕೋಬೇಕು. ಅದರಲ್ಲಿ ಇವಾಗ ನಾವು ಸ್ವಲ್ಪ ಈಗ ಇದರಲ್ಲಿ ಸ್ವಲ್ಪ ಆಯಿಲ್ನ ಸೇರಿಸ್ಕೊಳ್ಳೋಣ, ಒಂದೆರಡು ಡ್ರಾಪ್ ಅಷ್ಟು ಆಯಿಲು, ಇಲ್ಲಾಂದರೆ ಬೆಣ್ಣೆ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ನೋಡಿ, ಬೆಣ್ಣೆನೂ ಹಾಕ್ಕೊಂಡಿದ್ದೀನಿ. ಈಗ ಕ್ಲೋಸ್ ಮಾಡಿಬಿಡೋಣ. ಅದು ಫುಲ್ ಹೊಗೆ ಬರಬೇಕು. ಆಲ್ರೆಡಿ ಇಜ್ಜಲು ತಣ್ಣಗಾಗ್ಬಿಟ್ಟಿದೆ ಅನಿಸುತ್ತೆ, ಅಷ್ಟು ಹೊಗೆ ಬರ್ತಾ ಇಲ್ಲ. ಸೊ ಸ್ವಲ್ಪ ಜಾಸ್ತಿ ಕೆಂಡ ಇರೋ ಅಂಥ ಇಜ್ಜಲನ್ನ ಹಾಕ್ಕೊಂಡ್ರೆ ಫುಲ್ ಹೊಗೆ ಬಿಡ್ ಬರಬೇಕು. ಒಂದು ಐದು ನಿಮಿಷ ಹಾಗೆ ಬಿಟ್ಬಿಡೋಣ. ಒಂದು ಎರಡು ನಿಮಿಷ ಆದರೆ ಸಾಕಾಗುತ್ತೆ. ಸ್ವಲ್ಪ ಅದು ಹೊಗೆ ಎಲ್ಲ ಒಳಗಡೆ ಬರಲಿ. ಈಗ ಒಂದು ಎರಡು ನಿಮಿಷ ಆಗಿದೆ ನೋಡಿ, ತೆಗೆದು ನೋಡೋಣ. ನೋಡಿ, ಈ ಥರ ಹೊಗೆ ಫುಲ್ ಇರಬೇಕು, ಅದು ಆವಾಗ ಚೆನ್ನಾಗಿ ಬರುತ್ತೆ. ಇಜ್ಜಲು ಅಷ್ಟೊಂದಿಲ್ಲ, ಅದಕ್ಕೆ ಬೇಗ ಜಾಸ್ತಿ ಹೊಗೆ ಬಂದಿಲ್ಲ, ಬಟ್ ಸ್ವಲ್ಪ ಬಂದಿದೆ. ಐಶೋಸ್ ಬಿಸಿ. ಸೊ ಇವಾಗ ಪ್ಲೇಟ್ಗೆ ಸರ್ವ್ ಮಾಡೋಣ. ನೋಡಿ, ನಾನು ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಅದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಗ್ರೀನ್ ಚಿಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ನೀವು ಕೂಡ ಈ ರೀತಿ ಮನೇಲಿ ತಂದೂರಿ ಚಿಕನ್ನ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಮಿಸ್ ಮಾಡದೆ ಟ್ರೈ ಮಾಡ್ಕೊಳ್ಳಿ. Thank you for watching. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.